ನಮಸ್ಕಾರ ವೀಕ್ಷಕರೇ. ಯೂಶುವಲಿ ಪೇರೆಂಟ್ಸನ್ನ ಮೀಟಿಂಗ್ಗೆ ಸ್ಕೂಲಲ್ಲಿ ಕರೆದ್ರೆ ಟೀಚರ್ಸ್ ಮುಂದೆ ಇಷ್ಟುದ್ದ ಕಂಪ್ಲೇಂಟ್ಸನ್ನ ಮಕ್ಕಳ ಬಗ್ಗೆ ಹೇಳೋದು ಬಿಟ್ಟು, ಅಥವಾ ಟೀಚರ್ಸಿಂದ ಏನೆಲ್ಲ ತರಲೆ ಮಾಡ್ತಾರೆ ನಮ್ಮ ಮಕ್ಕಳು ಅಂತ ಕೇಳೋದ್ರ ಬದಲು ಇನ್ನೂ ಸ್ವಲ್ಪ ಡೀಪಾಗಿ ಇನ್ವೆಸ್ಟಿಗೇಟ್ ಮಾಡ್ತಾ ಒಂದಷ್ಟು ಕರೆಕ್ಟ್ ಕ್ವೆಶನ್ಸ್ಗಳನ್ನ ಕೇಳಿ ನಿಮ್ಮ ಮಗು ಬಗ್ಗೆ ಹೆಚ್ಚು ತಿಳ್ಕೊಂಡು ಮಗುಗೂ ಸಹಾಯ ಆಗೋ ಥರ ನಡ್ಕೊಳ್ಳಿ. ನಾನು ಆಗ್ಲೇ ಹೇಳ್ದಾಗೆ ಯೂಶಲಿ ಒಂದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಂದ್ರೆ ಮಾರ್ಕ್ಸ್ ಕೇಳ್ತಾರೆ, ಟೀಚರ್ಸ್ ಮುಂದೆನೆ ಕೆಲವರು ಬೈತಾರೆ, ಕೆಲವರು ಹೊಡಿತಾರೆ, ಅಥವಾ ಇನ್ನೇನೇನು ಸಬ್ಜೆಕ್ಟ್ಸಿನ ಬಗ್ಗೆ ಇನ್ಯಾವ ಥರ ಡಿಸ್ಕಷನ್ ಆಗತ್ತೋ ಆಗತ್ತೆ. ಆದ್ರೆ ನಿಮಗೇ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಚಾರಗಳನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರೋ ಗುರುಗಳ ಮೂಲಕ ನೀವು ತಿಳ್ಕೊಳ್ಬೋದಾಗಿದೆ. ಇದು ನಾನು ಕಳೆದ ಸಂಚಿಕೆಗಳಲ್ಲಿ ಸಾರಿ ಸಾರಿ ಹೇಳಿದಾಗೆ ಮಗುವಿನ ಭಾವನಾತ್ಮಕ ಆರೋಗ್ಯ ಇಂಪ್ರೂವ್ ಆಗಕ್ಕೆ, ಮಾನಸಿಕ ಆರೋಗ್ಯ ಬೆಟರ್ ಆಗಕ್ಕೆ ಮತ್ತು ಸರ್ವತೋಮುಖ ಬೆಳವಣಿಗೆ ಆಗಕ್ಕೆ ಖಂಡಿತ ಸಹಾಯ ಆಗುತ್ತೆ. ಅಫ್ಕೋರ್ಸ್ ಗುರುಗಳ ಪಾತ್ರ ಎಷ್ಟು ಮುಖ್ಯ ಮತ್ತು ಒಂದು ಪರ್ಸನಾಲಿಟಿ ಗ್ರೂಮ್ ಆಗೋಕ್ಕೆ ತಂದೆ ತಾಯಿ ಎಷ್ಟೇ ಎಫರ್ಟ್ ಹಾಕಿದ್ರು ಸ್ವಲ್ಪ ಮಟ್ಟಿನಲ್ಲಿ ಟೀಚರ್ ಅವ್ರಿಗೆ ಬೂಸ್ಟ್ ಕೊಟ್ರೆ ಸಾಕು, ಅದು ಎಷ್ಟು ಪಾಸಿಟಿವ್ ಆಗಿ ಮಕ್ಕಳು ತಗೊಂಡು ಇಂಪ್ರೂವ್ ಆಗ್ತಾರೆ, ಇದು ನಮ್ಗೆ ಗೊತ್ತೇ ಇದೆ. And yes, with due respect to all the teachers, ನಾನು ಕೂಡ ಆಲ್ಟರ್ನೇಟಿವ್ ಮೆಡಿಸಿನ್ ಅಲ್ಲಿ ಆಸ್ ಎ ಟೀಚರ್ ಸಾಕಷ್ಟು ವರ್ಷಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಒಂದು ಗುರುವಿನ ಪಾತ್ರವನ್ನ ಜವಾಬ್ದಾರಿಯುತವಾಗಿ ಅರ್ಥ ಮಾಡ್ಕೊಂಡೇ ಹೇಳ್ತಾ ಇರೋದ್ರಿಂದ ಇಲ್ಲಿ ಕೆಲವು ಸತಿ ಟೀಚರ್ಗಳು ಏನೋ ಸ್ಟ್ರೆಸ್ ಅಲ್ಲಿ ಟೆನ್ಷನ್ ಅಲ್ಲಿ ಕೊಡುವ ಕೆಲವೊಂದು ಕಮೆಂಟ್ಸ್ಗಳು ಕೂಡ ಮಗುವಿನ ಮನಸ್ಸಿಗೆ, ಸೈಕಾಲಜಿ ಮೇಲೆ ತುಂಬಾ ನಕಾರಾತ್ಮಕವಾಗಿ ಪ್ರಭಾವ ಬೀರ್ಬಿಡುತ್ತೆ. ಸೊ ಟೀಚರು ಕೆಲವು ವರ್ಷ ಇರ್ತಾರೆ, ಆಮೇಲೆ we move on ಅಂತ ಮಕ್ಕಳು ಗೊತ್ತಿರುತ್ತೆ ಒಂದ್ ಕಡೆ, ಆದ್ರೂ ಕೂಡ ಅವ್ರು ಹೇಳಿರೋದನ್ನ ತುಂಬಾ ಡೀಪಾಗಿ ತಗೊಳ್ತಾರೆ, ಎಷ್ಟೇ ವರ್ಷಗಳಾದ್ರೂ ಮರೆಯೋದೇ ಇಲ್ಲ. ಆದ್ರಿಂದ ಈ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಲ್ಲಿ ತುಂಬಾ ಮುಖ್ಯವಾದ ಕೆಲವು ಅಂಶಗಳನ್ನ ನಾವು ಗಮನಿಸಬಹುದಾಗಿದೆ. ಅಫ್ಕೋರ್ಸ್ ನೀವು ಹೋಗಿದ ತಕ್ಷಣ ಮಗು ಮಾರ್ಕ್ಸ್ ಕೇಳಿ, ಪರ್ಸೆಂಟೇಜ್ ಕೇಳಿ, ಗ್ರೇಡ್ ಕೇಳಿ, ಎಲ್ಲ ಕೇಳಿ, ಬಟ್ ಜೊತೆಯಲ್ಲಿ take a little time to ask, ನನ್ನ ಮಗು ಅಥವಾ ನನ್ನ ಮಗ ಅಥವಾ ಮಗಳು ಕ್ಲಾಸಲ್ಲಿ ನಿಮ್ಮ ಜೊತೆ ಕ್ಲಿಯರ್ ಆಗಿ, ಸೇಫ್ ಆಗಿ, ಕಾನ್ಫಿಡೆಂಟ್ ಆಗಿ ಕಮ್ಯುನಿಕೇಟ್ ಮಾಡ್ತಾನಾ ಅಥವಾ ಮಾಡ್ತಾಳಾ? ಅಂದ್ರೆ ಯಾವುದೋ ಒಂದು ಅಂಜಿಕೆ ಇದೆಯಾ ಅಥವಾ ಮಾತಾಡೋ ಲ್ಯಾಂಗ್ವೇಜ್ ಅಲ್ಲಿ ಏನಾದ್ರೂ ಸಮಸ್ಯೆ ಇದೆಯಾ, ಅದನ್ನ ಖಂಡಿತ ಕೇಳಿ. ಮತ್ತು ಅಫ್ಕೋರ್ಸ್ ನಿಮ್ಗೆಲ್ಲ ಅನ್ಸುತ್ತೆ ಸ್ಕೂಲ್ಗೆ ಹೋದ್ಮೇಲೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇರ್ತಾರೆ ಅಂತ, but that may not be true. ಅಷ್ಟು ಜನದ ಮಧ್ಯೆ ನಿಮ್ಮ ಮಗುಗೆ ಒಂಟಿತನ ಕಾಡ್ತಾ ಇದ್ರು ಕಾಡ್ತಾ ಇರಬಹುದು. ಅದರಿಂದ ಖಂಡಿತ ಕೇಳಿ, is it easy for my child to make friends? ಸುಲಭವಾಗಿ ನನ್ನ ಮಗು ಫ್ರೆಂಡ್ಸ್ ಅನ್ನ ಮಾಡ್ಕೊಳ್ತಾ ಇದೆಯಾ? ಒಂದು ಫ್ರೆಂಡ್ಸಿನ ಗುಂಪಲ್ಲಿ ನನ್ನ ಮಗು ಕಂಫರ್ಟಬಲ್ ಆಗಿ ಇದೆಯಾ ಅಥವಾ ತುಂಬಾ ಕಿತ್ತಾಟಗಳಾಗತ್ತಾ, ಅಥವಾ ಅವ್ರವರೇ ಏನೋ ಒಂದು ಗುಂಪುಗಳನ್ನ ಮಾಡ್ಕೊಂಡು ನನ್ನ ಮಗು ಏನಾದ್ರೂ ಐಸೋಲೇಟ್ ಆಗಿರೋ ತರದ್ದು ನಿಮ್ಮ ಗಮನಕ್ಕೆ ಏನಾದ್ರೂ ಬಂದಿದ್ಯಾ ಅನ್ನೋದನ್ನ ಕೇಳಿ. ಅಷ್ಟೇ ಅಲ್ಲ, ನನ್ನ ಮಗು ಯಾವ್ದಾದ್ರು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿಯಲ್ಲಿ ವಾಲಂಟ್ರಿ ಆಗಿ ಪಾರ್ಟಿಸಿಪೇಟ್ ಮಾಡುವಂತ ಇಂಟ್ರೆಸ್ಟ್ ತೋರ್ಸತ್ತಾ ಅಂತ ಕೇಳಿ. ಅಂಡ್ ಯಾವುದೋ ಒಂದು ಎಕ್ಸಾಮ್ ಅಥವಾ ಟೆಸ್ಟ್ ಅಲ್ಲಿ ತುಂಬಾ ಪ್ಯಾನಿಕ್ ಅನ್ನ ಮಗು ಏನಾದ್ರೂ ಎಕ್ಸಿಬಿಟ್ ಮಾಡುತ್ತಾ, ಅಥವಾ ಯಾವ್ದಾದ್ರು ಮಕ್ಕಳ ಜೊತೆ ತುಂಬಾ ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿರೋ ಥರದ್ದು ಏನಾದ್ರೂ ನೀವು ನೋಡಿದೀರಾ ಅನ್ನೋದನ್ನ ಕೇಳೋದು ತಪ್ಪಿಲ್ಲ.
ಅಷ್ಟೇ ಯಾಕೆ, ಎಷ್ಟೋ ಸ್ಕೂಲ್ಗಳಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ಆರ್ಟಿಸ್ಟಿಕ್ ಆಗಿ ತುಂಬಾ ಟ್ಯಾಲೆಂಟ್ ಇರೋ ಮಕ್ಕಳನ್ನ ಮಾತ್ರ ಎಲ್ಲಾ ಕಾಂಪಿಟೇಷನ್ಗೆ ಸ್ಟೇಜ್ ಮೇಲೆ ಕರೀತಾ ಇರ್ತಾರೆ. ಸ್ವಲ್ಪ ಡಲ್ ಆಗಿದೆ ಮಗು, ಡ್ಯಾನ್ಸ್ ಚೆನ್ನಾಗಿ ಬರಲ್ಲ, ಹಾಡಕ್ಕೂ ಬರಲ್ಲ, ಏನು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಮಾಡ್ತಿಲ್ಲ ಅಂದ್ರೆ ಯಾವಾಗ್ಲೂ ಸೈಡ್ ಲೈನ್ ಮಾಡ್ತಾ ಇರ್ತಾರೆ. ಸೊ ನಿಮ್ಗೆ ಹಕ್ಕಿದೆ ಈ ಕೆಲವು ಮುಂದಿನ ಪ್ರಶ್ನೆಗಳನ್ನ ಕೇಳೋದಕ್ಕೆ. ಓಕೆ, ಚೆನ್ನಾಗಿ ಓದೋರಿಗೆ ಒಂದು ಏನೋ ಒಂದಿದೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡೋರ್ಗೆ ಇದೆ ಸ್ಟೇಜ್ ಮೇಲೆ, ಬಟ್ ಅದನ್ನ ಅಷ್ಟು ಚೆನ್ನಾಗಿ ಮಾಡದೇ ಇರೋದ್ಗೆ ಆ ಸ್ಟೇಜ್ ಫಿಯರ್ ರಿಲೀಸ್ ಆಗಕ್ಕೆ ಏನಾದ್ರೂ ಸೆಪರೇಟ್ ಆಕ್ಟಿವಿಟಿ ತರ ನೀವು ಮಾಡಬಹುದಾ? ಹೌದು, ನನ್ನ ಮಗು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಲ್ಲ, ಹಾಡು ಹೇಳಕ್ ಅಷ್ಟು ಚೆನ್ನಾಗಿ ಬರಲ್ಲ, ನಮ್ಮ ಫ್ಯಾಮಿಲಿಯವರೆಲ್ಲ ಏನ್ ಸಿಂಗರ್ಸ್ ಏನು ಅಲ್ಲ, ಬಟ್ ಆದ್ರೂ ಆ ಮಗುವಲ್ಲೂ ಇರೋ ಕಲೆಯನ್ನ ಎಕ್ಸಿಬಿಟ್ ಮಾಡಕ್ಕೆ ಏನಾದ್ರೂ ಆಪರ್ಚುನಿಟಿ ಇದೆಯಾ? ಇಡೀ ಕ್ಲಾಸನ್ನ ಡಿವೈಡ್ ಮಾಡಿ ಗುಂಪನ್ನಾಗಿ ಮಾಡಿ ಇವ್ರಿವ್ರಿಗೆ ಈ ಪ್ರಾಜೆಕ್ಟ್ ಅಂತ ಕೊಟ್ಟು ಅವ್ರ ಟ್ಯಾಲೆಂಟ್ನ ತೋರಿಸೋ ತರದ ಏನಾದ್ರೂ ಒಂದು ಅವಕಾಶವನ್ನ ನೀವು ಯಾಕೆ ಕೊಡ್ತಾ ಇಲ್ಲ? ಈ ಪ್ರಶ್ನೆಗಳನ್ನ ಖಂಡಿತ ನೀವು ಕೇಳಲೇಬೇಕು. ಯಾಕಂದ್ರೆ ಎಷ್ಟೋ ಸತಿ ಮಗುಗೆ ಈ ಸ್ಪೆಸಿಫಿಕ್ ವಿಷಯದಲ್ಲಿ ಟ್ಯಾಲೆಂಟ್ ಇಲ್ಲ ಅಂದ್ರು ಇನ್ನೊಂದೇನೋ ಸ್ಪೆಸಿಫಿಕ್ ಆಗಿ ಮಾಡೋದಕ್ಕೆ ಆಸಕ್ತಿ ಇದ್ರು I am not good enough ಅನ್ನೋ ಫೀಲಿಂಗ್ ತುಂಬಾ ಡೀಪ್ ಆಗಿ ಸ್ಕೂಲ್ ಲೆವೆಲಲ್ಲಿ ಮಗುಗ್ ಬಂದು ತುಂಬ್ಕೊಂಡ್ಬಿಡುತ್ತೆ. ಆದ್ರಿಂದ ಅದನ್ನ ನೀವು ಕೇಳಲೇಬೇಕಾಗತ್ತೆ. ಇನ್ನು ನನ್ನ ಮಗುವಿನ ಯಾವ ಸ್ಟ್ರೆಂತ್ಗಳನ್ನ ನೀವು ಐಡೆಂಟಿಫೈ ಮಾಡಿದೀರಾ? What you think my child is very good at? ಖಂಡಿತ ಇಷ್ಟನ್ನಾದ್ರೂ ಒಬ್ಬ ಟೀಚರ್ ಐಡೆಂಟಿಫೈ ಮಾಡಿರ್ತಾರೆ. ಅಂಡ್ ನೆಕ್ಸ್ಟ್ ಪ್ರಶ್ನೆನ ಪ್ರಾಬ್ಲಿ ಯಾರು ಕೇಳೋದೇ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ನನ್ನ ಮಗುವಿನ ಮೆಂಟಲ್ ಹೆಲ್ತ್ ಬಗ್ಗೆ ಅಂದ್ರೆ ನಿಮ್ಮ ಮಗುಗೆ ಏನೋ ಆಗ್ಬಿಟ್ಟಿರ್ಬೇಕು ಮಾನಸಿಕವಾಗಿ, ಆವಾಗ್ಲೇ ನೀವು ಈ ಪ್ರಶ್ನೆ ಕೇಳ್ಬೇಕು ಅಂತ ಅಲ್ಲ. ನೀವು ಜನರಲಿ ಕೇಳಿ, ನಮ್ಮ ಮಗುವಿನ ಇಮೋಷನಲ್ ಮತ್ತು ಮೆಂಟಲ್ ವೆಲ್ ಬೀಯಿಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅಬ್ಸರ್ವೇಷನ್ ಪ್ರಕಾರ ಸ್ಟೇಬಲ್ ಆಗಿರ್ತಾನ, ಹ್ಯಾಪಿಯಾಗಿ ಇರ್ತಾನ ಅಥವಾ ಇರ್ತಾಳ ಅನ್ನೋ ಪ್ರಶ್ನೆಯನ್ನ ಖಂಡಿತ ನೀವು ಕೇಳಬೇಕು. ಇನ್ನು ನಾನು ಆಗ್ಲೇ ಹೇಳ್ದಾಗೆ ಅಕಸ್ಮಾತ್ ಇದೆಲ್ಲ ಸ್ಕೂಲಲ್ಲಿ ನಡೆಯಲ್ಲ, ಬಟ್ ಖಂಡಿತ ಕೆಲವು ಸತಿ ಈ ಥರದೊಂದು ಅಚಾತುರ್ಯ ನಡೆದು ಹೋಗುತ್ತೆ. ನಾನು ಆಗ್ಲೇ ಹೇಳಿದಾಗೆ ಕಳೆದ ಬಾರಿ ನೀವೇನೋ ಬೈತಾ ಕೋಪದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ, ನೀನು ನಾಲಾಯಕು ಅಂತಾನೋ, ಉದ್ಧಾರ ಆಗಲ್ಲ ಅಂತಾನೋ, ನಿನ್ ಮುಖ ತರನೇ ಇದೆ ನಿನ್ ಮಾರ್ಕ್ಸು ಅನ್ನೋ ತರನೋ ಈ ತರ ಹೇಳಿದ್ರಿ. ಮಗು ಅದನ್ನ ತುಂಬಾ ಡೀಪ್ ಆಗಿ ತಗೊಂಡಿದೆ. ಅದರ ತಾತ್ಪರ್ಯ ಏನು, what did you really mean, ಅದನ್ನ ದಯವಿಟ್ಟು ಮಗುಗೆ ಹೇಳ್ತೀರಾ ಇವಾಗ, because she has taken it really personally ಅನ್ನೋ ತರನೋ. ಅಂಡ್ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವ್ದು ಗೊತ್ತಾ, ನಿಮ್ಮ ಸ್ಕೂಲಲ್ಲಿ ಮಾರ್ಕ್ಸಿಗೆ ಕಾಂಪಿಟೇಷನ್ ಅನ್ನುವ ಹುಳವನ್ನ ದೆವ್ವವನ್ನ ಏನಾದ್ರೂ ಹಾಕಿದೀರಾ? ನೀನ್ ಇವಳ್ಕಿಂತ ನೆಕ್ಸ್ಟ್ ಟೈಮ್ ಜಾಸ್ತಿ ತಗೋಬೇಕು ಗೊತ್ತಾ, ಇವ್ರಕ್ಕಿಂತ ನೀನ್ ನೆಕ್ಸ್ಟ್ ಟೈಮ್ ಜಾಸ್ತಿ ತಗೊಂಡಿಲ್ಲ ಅಂದ್ರೆ ನಿನ್ನನ್ನ ಮಾತಾಡ್ಸ್ಬೇಡ, ಈ ತರ ಏನಾದ್ರೂ ವಿಷಕಾರಕ ಅಂಶಗಳನ್ನ ಮಗುವಿನ ಮನಸ್ಸಲ್ಲಿ ತುಂಬ್ತಾ ಇಂಡೈರೆಕ್ಟ್ ಆಗಿ ಎನ್ಕರೇಜ್ ಮಾಡೋ ಉದ್ದೇಶ ನಿಮ್ಮಲ್ಲಿ ಇದೆಯಾ? ಆ ಥರದ್ದಿದ್ರೆ ಖಂಡಿತ ನೀವೇ ಟೀಚರ್ಗೆ ಹೇಳಿ, we are not here for a rat race. ನನ್ನ ಮಗು ತನ್ನನ್ ತಾನೇ ಕಂಪೇರ್ ಮಾಡ್ಕೊಂಡು ಬೆಟರ್ ಆಗುವಂತ ಮೌಲ್ಯಗಳನ್ನ ನಮ್ಮ ಫ್ಯಾಮಿಲಿಲಿ ಹೇಳ್ಕೊಟ್ಟಿರೋದ್ರಿಂದ ನೀವು ಪೊಲೈಟಾಗೇ ಹೇಳಿ, ಬಟ್ ಅದರದ್ದು ಇಂಟೆಂಟ್ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು. ಯಾಕಂದ್ರೆ ಈ ಕ್ಲಾಸ್ ಮುಗಿದು ಹೊರಗಡೆ ಹೋಗಿದ ತಕ್ಷಣ ವಾಣಿ ಯಾರೋ ವರ್ಷ ಯಾರೋ ಎಲ್ಲ ಬೇರೆ ಬೇರೆ ಕಡೆ ಹೊಟ್ಟೋಗ್ತಾರೆ. ಈಗ ನಮಗೆ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಷ್ಟು ಜನ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಇದ್ದಾರೆ, ಇದ್ರೂ ಕೆಲವು ಸತಿ ಅಯ್ಯೋ ಮಾತಾಡ್ಸೋದೇ ಬೇಡಪ್ಪ ಅಂತ ಅನ್ಸುತ್ತೆ ಅಲ್ವಾ? ಆದ್ರಿಂದ ನಾವು ಇವರನ್ನೇ ನಮ್ಮನ್ನ ದೊಡ್ಡ ಶತ್ರು ಅನ್ನೋ ಥರ ಕಂಪೇರ್ ಮಾಡ್ಕೊಂಡು ಮಾರ್ಕ್ಸ್ ತಗೊಳ್ಳೋಂಥ ಒಂದು ಮೈಂಡ್ ಸೆಟ್ ಅನ್ನ ಸ್ಕೂಲಲ್ಲಿ ಬೆಳೆಸ್ತಾ ಇದ್ರೆ you have to speak against that. So ಒಂದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಲ್ಲಿ ಕೇವಲ ನಿಮ್ಮ ಮಗುವಿನ ಮಾರ್ಕ್ ಶೀಟ್ ಮೇಲೆ ಮಾತ್ರ ನಿಮ್ಮ ಕಣ್ಣಿರೋದು ಬೇಡ, ನಿಮ್ಮ ಮಗುವಿನ ಬೇರೆ ಬೆಳವಣಿಗೆ ಬಗ್ಗೆ ಕೂಡ ನೀವು ಖಂಡಿತ ಒಂದು ಹೆಮ್ಮೆಯಿಂದ ಮತ್ತು ಹಕ್ಕಿನಿಂದ ಪ್ರಶ್ನೆಗಳನ್ನ ಕೇಳಿ ಮಗು ಬಗ್ಗೆ ತಿಳ್ಕೊಳ್ಳಿ. ಮಗುಗಾಗ ತುಂಬಾ ಕಾನ್ಫಿಡೆನ್ಸ್, ಟ್ರಸ್ಟ್ ಟೀಚರ್ಸ್ ಮೇಲೂ ನಿಮ್ಮ ಮೇಲೂ ಬರುತ್ತೆ. And that makes a whole lot of difference. This is something that works beyond the marks in the mark sheet. So next time ನಾನು ನಿಮ್ಮನ್ನ ಇನ್ನೊಂದು ವಿಶೇಷವಾದ ವಿಷಯದ ಜೊತೆ ಮತ್ತು ಮಗುವಿನ ಇನ್ ರಿಯಲ್ ಸೆನ್ಸ್ ಚಾಂಪಿಯನ್ ಆಗಿ ಮಾಡೋಕೆ ಯಾವೆಲ್ಲ ವಿಚಾರಗಳನ್ನ ಪೋಷಕರಾಗಿ ನೀವು ಅಳವಡಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇನ್ನೂ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.